ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಖಂಡಿತವಾಗಿಯೂ ಬೈಕ್ ಅಥವಾ ಕಾರುಗಳು ಇದ್ದೇ ಇರುತ್ತವೆ. ಅಂತಹ ವಾಹನಗಳನ್ನು ಹೊಂದಿರುವ ವಾಹನ ಸವಾರರಿಗೆ ಇದೀಗ ಸರ್ಕಾರದಿಂದ ಹೊಸ ಅಪ್ಡೇಟ್ ಒಂದು ಬಂದಿದೆ. ಆ ಅಪ್ಡೇಟ್ ಏನು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೆ ಎಲ್ಲ ಮಾಹಿತಿಯು ಅರ್ಥವಾಗುತ್ತದೆ. ನೀವು ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ನಿಮಗೆ ಯಾವುದೇ ರೀತಿಯ ಮಾಹಿತಿಯು ಅರ್ಥವಾಗುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೂ ಇಂತಹ ಹೊಸ ಹೊಸ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಲು ದಯವಿಟ್ಟು Prashant Media Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಸ್ನೇಹಿತರೆ, ಭೂಮಿಯ ಮೇಲೆ ವಾಹನಗಳ ಸಂಖ್ಯೆ ಪ್ರತಿದಿನ ಹೆಚ್ಚಾಗುತ್ತಲೇ ಇದೆ. ವಾಹನಗಳಿಂದ ಬಿಡುವ ಹೊಗೆಯು ವಾತಾವರಣದಲ್ಲಿ ಸೇರಿಕೊಂಡು ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ಬಹಳಷ್ಟು ಹಾನಿ ಉಂಟು ಮಾಡುತ್ತವೆ. ಹಾಗೂ ಭೂಮಿಯ ಮೇಲಿನ ಅತಿ ಹೆಚ್ಚಿನ ವಾಹನಗಳು ಅಪಘಾತಕ್ಕೆ ದಾರಿ ಮಾಡಿಕೊಡುತ್ತಿವೆ. ಹಾಗೂ ಅತಿ ಹೆಚ್ಚಿನ ಸಂಖ್ಯೆಯ ವಾಹನಗಳು ಇರುವುದರಿಂದ ವಾಹನಗಳು ಪ್ರತಿದಿನ ಕಳುವಾಗುತ್ತಿವೆ. ಆ ವಾಹನಗಳು ಕಳುವಾಗುವುದನ್ನು ತಪ್ಪಿಸಲು ಸರ್ಕಾರವು ಹಲವಾರು ಯೋಜನೆಗಳನ್ನು ಜಾರಿಗೆ ತರುತ್ತಿದೆ. ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಲ್ಲಿ ಒಂದಲ್ಲ ಒಂದು ವಾಹನಗಳು ಇದ್ದೇ ಇರುತ್ತವೆ. ಕೆಲವರ ಮನೆಯಲ್ಲಿ ಬೈಕ್ ಇರುತ್ತವೆ, ಕೆಲವರ ಮನೆಯಲ್ಲಿ ಕಾರ್ಗಳು ಇರ್ತವೆ. ಕೆಲವರು ಎರಡು ಚಕ್ರದ ವಾಹನಗಳನ್ನು ಬಳಸುತ್ತಿದ್ದರೆ, ಇನ್ನು ಕೆಲವರು ಮೂರು ಚಕ್ರದ ವಾಹನ ಬಳಸುತ್ತಾರೆ, ಮತ್ತು ಕೆಲವರು ನಾಲ್ಕು ಚಕ್ರದ ವಾಹನಗಳನ್ನು ಬಳಸುತ್ತಾರೆ. ಸರ್ಕಾರ ಜಾರಿಗೆ ತಂದಿರುವ ಆ ಹೊಸ ನಿಯಮ ಏನೆಂದರೆ, ಇನ್ನುವರೆಗೂ ಯಾರು ವಾಹನಗಳಿಗೆ H S R P number ಪ್ಲೇಟನ್ನು ಅಳವಡಿಸಲುವ ಅವರು ವಾಹನಗಳನ್ನು ಸೀಜ್ ಮಾಡಲಾಗುವುದು ಅಂತ ಸ್ಪಷ್ಟವಾದ ಮಾಹಿತಿಯನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಹಿಂದಿನ ವಾಹನಗಳು ಕಡ್ಡಾಯವಾಗಿ H S R P number ಪ್ಲೇಟನ್ನು ಬಳಸಬೇಕು ಅಂತ ಸರ್ಕಾರದವರು ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ, ಈ H S R P number ಪ್ಲೇಟನ್ನು ಇನ್ನುವರೆಗೂ ಯಾರು ಅಳವಡಿಸಿಲ್ಲವೋ ಅವರು ಬೇಗನೆ ಅಳವಡಿಸಿಕೊಳ್ಳಿ. ಇನ್ನು ಕೇವಲ ಅವರಿಗೆ ಇಪ್ಪತ್ತೆರಡು ದಿನ ಮಾತ್ರ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅಂದರೆ ಸೆಪ್ಟೆಂಬರ್ ಹದಿನೈದು H S R P number ಪ್ಲೇಟನ್ನು ಅಳವಡಿಸಿಕೊಳ್ಳಲು ಕೊನೆಯ ದಿನಾಂಕವಾಗಿದೆ. ಸ್ನೇಹಿತರೆ, H S R P number ಪ್ಲೇಟ್ಗಳು ಅತಿ ಸುರಕ್ಷಿತವಾದ ನಂಬರ್ ಪ್ಲೇಟ್ಗಳಾಗಿವೆ. ಇವುಗಳನ್ನು ಬಳಸಿದರೆ ನಿಮ್ಮ ವಾಹನಗಳನ್ನು ಯಾರೂ ಕಳುವು ಮಾಡಲು ಸಾಧ್ಯವೇ ಇಲ್ಲ. ಆದ್ದರಿಂದ ಈ ನಂಬರ್ ಪ್ಲೇಟ್ಗಳನ್ನು ಅಳವಡಿಸಿಕೊಳ್ಳಲು ಈ ನಿಯಮವನ್ನು ಜಾರಿಗೆ ತರಲಾಗಿದೆ. ಈ ನಿಯಮವನ್ನು ಯಾರು ಉಲ್ಲಂಘಿಸುತ್ತಾರೋ ಅವರ ವಾಹನಗಳನ್ನು ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡು ದಂಡವನ್ನು ಹಾಕುತ್ತಾರೆ. ಸರ್ಕಾರದವರು ನೀಡಿರುವ ಸಮಯದೊಳಗಾಗಿ ಎಲ್ಲರೂ ನಿಮ್ಮ ವಾಹನಗಳಿಗೆ ಕಡ್ಡಾಯವಾಗಿ H S R P number ಪ್ಲೇಟನ್ನು ಅಳವಡಿಸಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ದಯವಿಟ್ಟು Prashant Media Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.